ನಮಸ್ಕಾರ ವೀಕ್ಷಕರೇ, ಈ ಹುಣ್ಣಿಮೆ ದಿನದಂದು ವೀಕ್ಷಕರೇ ಈ ಮಂತ್ರವನ್ನು ನೀವು ಪಠನೆ ಮಾಡಿದ್ರೆ ಅಥವಾ ಮನಸ್ಸಿನಲ್ಲಿ ಹೇಳ್ಕೊಂಡ್ರೆ ವೀಕ್ಷಕರೇ, ನೀವು ಯಾವುದೇ ಒಂದು ವ್ಯಕ್ತಿಯನ್ನು, ಯಾವುದೇ ಒಂದು ಸ್ತ್ರೀಯನ್ನು, ಯಾವುದೇ ಒಂದು ಪುರುಷನನ್ನು ನಿಮ್ಮಂತೆ ಮಾಡ್ಕೋಬೋದು. ಅಂದರೆ ಮುಂದೆ ನೀವು ಹೇಳ್ದಂಗೆ ಅವರು ಕುತ್ಕೊಂಡ್ರು ಕುತ್ಕೋಬೇಕು, ನಿಂತ್ಕೊಂಡ್ರು ನಿಂತ್ಕೋಬೇಕು, ನೀವು ಹೋಗಂದ್ರೆ ಹೋಗಬೇಕು, ಬಾ ಅಂದರೆ ಬರಬೇಕು, ನೀವು ಕರೆದ ಕರೆದಾಗೆಲ್ಲ ಬರಬೇಕು. ಆ ಥರ ಮಾಡುವಂಥ ಮಂತ್ರ ವೀಕ್ಷಕರೇ ವಿಶೇಷವಾದಂಥ ವಶೀಕರಣ ಮಂತ್ರ. ಈ ಮಂತ್ರವನ್ನು ವೀಕ್ಷಕರೇ ಇವತ್ತು ಹುಣ್ಣಿಮೆ ಇದೆ, ವಿಶೇಷವಾಗಿ ಇವತ್ತು ಪಠನೆ ಮಾಡಿ, ಈ ಒಂದು ಮಂತ್ರವನ್ನು ಪಠನೆ ಮಾಡಿ ನೀವು ಯಾರನ್ನು ವಶೀಕರಣವನ್ನು ಮಾಡ್ಕೋಬೇಕು ಅವರ ಮನಸ್ಸು, ಅವರ ಹೆಸರನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಈ ಮಂತ್ರವನ್ನು ಹೇಳಬೇಕು. ವೀಕ್ಷಕರೇ, ಮಂತ್ರ ಇದೆ ಓಂ ರೀಂ ಕ್ಲೀಂ. ಕ್ಲೀಂ ಆದಮೇಲೆ ನೀವು ಯಾರನ್ನು ವಶೀಕರಣವನ್ನು ಮಾಡ್ಕೋಬೇಕು, ನೀವು ಯಾರನ್ನು ವಶ ಪಡ್ಕೋಬೇಕೋ ಅವರ ಹೆಸರನ್ನು ಹೇಳಬೇಕು. ಓಂ ರೀಂ ಕ್ಲೀಂ ಕುಸುಮ ಶರೀರಂ ಆತ್ಮಂ ವಶಂ ಫಟ್ ಸ್ವಾಹ. ನೂರ ಎಂಟು ಬಾರಿ ವೀಕ್ಷಕರೇ ನೆನ್ಪಿಟ್ಕೊಳ್ಳಿ, ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿ ನೀವು ಯಾವುದೇ ಒಂದು ಸ್ತ್ರೀ ಆಗಲಿ, ಯಾವುದೇ ಒಂದು ಪುರುಷ ಆಗಲಿ, ಅವನು ಎಲ್ಲೇ ಇದ್ದರೂ ಯಾವ ಮೂಲೆಯಲ್ಲಿದ್ದರೂ ಓಡಿ ಬರ್ತಾನೆ. ನಿಮ್ಮನ್ನು ಜೀವನದಲ್ಲಿ ನಿಮ್ಮನ್ನು ಬಿಟ್ಟು ಹೋಗಬಾರ್ದು. ನೀವು ಹೇಳಿದ ರೀತಿಯಲ್ಲಿ ಕೇಳಬೇಕು ಅವರು. ನಿಮ್ಮ ಗಂಡ ಹೆಂಡತಿ ಆಗಲಿ, ನಿಮ್ಮ ಹೆಂಡತಿ ನಿಮ್ಮನ್ನು ಮಾತಾಡ್ತಾ ಇರಲ್ಲ, ನಿಮ್ಮನ್ನು ಕಂಡ್ರೆ ಆಗ್ತಾ ಇರಲ್ಲ, ಅಥವಾ ನಿಮ್ಮ ಗಂಡ ನಿಮ್ಮನ್ನು ನೋಡ್ತಾ ಇರಲ್ಲ, ನಿಮಗೆ ಏನು ತಂದರೂ ಕೊಡೋದಿಲ್ಲ ಅಂಥವ್ರು ಏನಾದರೂ ಇದ್ದರೆ, ಈ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ವೀಕ್ಷಕರೇ ಈ ವಶೀಕರಣದ ಮಂತ್ರ ಹೇಳಿ ನಿಮ್ಮ ಜೀವನದಲ್ಲಿ ಅವರು ಬಿಟ್ಟು ಹೋಗೋದಿಲ್ಲ. ಆ ಥರ ಆಗ್ತದೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.